Hi all, welcome to Srihari Kannada channel. ನಂದು ಹಳೆ ಚಾನಲ್ ಇತ್ತು, ಸೊ ಅದು ಕೆಲವು ಕಾರಣಗಳಿಂದ ಡಿಲೀಟ್ ಆಗಿಬಿಟ್ಟಿದೆ. ಇದು ನನ್ನ ಹೊಸ ಚಾನಲು. ಹೊಸ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಫಾಲೋ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ಸ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಷಯ ಏನು ಅಂತಂದರೆ, ಆ್ಯಕ್ಚುಲಿ ಹೆಣ್ಮಕ್ಳನ್ನ ತವ್ರ ಮನೇಲಿ ಚೆನ್ನಾಗಿ ಓದಿಸ್ಬೇಕು, ಡಾಕ್ಟ್ರು ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಒಳ್ಳೆ ಸ್ಥಾನದಲ್ಲಿ ನೋಡಬೇಕು ಅಂತ ಆಸೆ ಪಡ್ತಾರೆ. ಆದರೆ ಅವರು ಓದೆಲ್ಲ ಮುಗಿಸಿದ ತಕ್ಷಣ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬಿಡ್ತಾರೆ. ಸೊ ಗಂಡನ ಮನೆಗೆ ಬಂದಮೇಲೆ ನಾವು ಮಾಡೋ ಕೆಲಸ ಏನು ಅಂದರೆ, ಎಷ್ಟೇ ಡಿಗ್ರಿ ತೊಗೊಂಡಿದ್ರು, ಎಷ್ಟೇ ಓದಿದ್ರು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು, ಇದಿಷ್ಟೇ ಕೆಲಸ ಆಗಿರುತ್ತೆ. ಸೊ ಇಷ್ಟು ಕೆಲಸ ಮಾಡೋದಕ್ಕೆ ನಾವು ಡಿಗ್ರಿ ತಗೋಬೇಕಾ ಅನ್ನೋದು ನನ್ನ ಪ್ರಶ್ನೆ. ಸೊ.